ಹಲೋ ಎವ್ರಿವನ್, ಮೂವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಸೊ ಇಲ್ಲಿ ನಾವು ಸಮೀಕರಣದಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರವನ್ನ ಕ್ಯಾನ್ಸಲ್ ಮಾಡಿ ಸಮೀಕರಣವನ್ನ ಒಂದೇ ಚರಾಕ್ಷರದಿಂದ ಕೂಡಿರುವಂತಹ ಸಮೀಕರಣವಾಗಿ ಬದಲಾಯಿಸಬೇಕು. ಸಮ ಏಳು. ಈ ಎರಡು ಸಮೀಕರಣಗಳನ್ನ ಕೂಡಿದ್ರೆ ಏನಾಗತ್ತೆ? ಈ ವೈಗಳು ಕ್ಯಾನ್ಸಲ್ ಆಗಿ ಮೂರು ಪ್ಲಸ್ ಎರಡು ಐದು ಎಕ್ಸ್ ಸಮ ಏಳು ಪ್ಲಸ್ ಎಂಟು ಹದಿನೈದು ಅನ್ನೋದು ಸಿಗ್ತಾ ಇದೆ. ಸೊ ಎಕ್ಸ್ ನ ಬೆಲೆ ಹದಿನೈದು ಭಾಗಿಸು ಐದು ಅಂದ್ರೆ ಎಕ್ಸ್ ಬೆಲೆ ಏನಾಗ್ತಾ ಇದೆ? ಮೂರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಈಗ ಈ ಎಕ್ಸ್ ನ ಬೆಲೆಯನ್ನ ಯಾವ್ದಾದ್ರೂ ಒಂದು ಸಮೀಕರಣದಲ್ಲಿ ಆದೇಶಿಸಿದಾಗ ಮೂರು ಎಕ್ಸ್ ಮೈನಸ್ ವೈ ಸಮ ಏಳು, ಈ ಒಂದು ಸಮೀಕರಣದಲ್ಲಿ ಎಕ್ಸ್ ಬೆಲೆಯನ್ನ ಆದೇಶಿಸಿದಾಗ ಏನಾಗತ್ತೆ? ಮೂರ್ ಮೂರ್ಲೆ ಒಂಬತ್ತು ಮೈನಸ್ ವೈ ಸಮ ಏಳು ಅನ್ನೋದನ್ನ ನೋಡಬಹುದು. ಸೊ ನಮ್ಗೆ ಬೆಲೆ ಬೇಕಿರೋದು ವೈಗೆ ಆಗಿರೋದ್ರಿಂದ ಒಂಬತ್ತು ಮೈನಸ್ ಏಳು, ನಾನು ಇದನ್ನ ಆ ಕಡೆ ಈ ಕಡೆ ಅದಲು ಬದಲು ಮಾಡ್ಕೊಂಡಾಗ ವೈ ಸಮ ಒಂಬತ್ತು ಮೈನಸ್ ಏಳು ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ವೈ ಬೆಲೆ ಎರಡು.